ಒಂದು ಸೌಜನ್ಯ ಪ್ರಕರಣ ಏನಿದೆ, ಕೇವಲ ಒಂದು ಪ್ರಕರಣವಾಗಿ ಮಾತ್ರ ಪ್ರತಿಧ್ವನಿಸ್ತಿಲ್ಲ, ಒಂದು ಚಳುವಳಿಯಾಗಿ ಈಗ ಮಾರ್ಪಟ್ಟಿದೆ. ಆ ಸಾವಿನ ಮುಖಾಂತರ ಈ ರೀತಿಯಾಗಿ ನಡೆಯುವಂತಹ ಅತ್ಯಾಚಾರ ಅಥವಾ ಕೊಲೆಯಾಗಲಿ ಕೊನೆ ಆಗ್ಬೇಕು ಅನ್ನೋ ಈ ಪ್ರಕರಣವನ್ನ ಇಟ್ಕೊಂಡು ಮುಂದೆ ನಿಮ್ಮ ಹೆಜ್ಜೆಗಳು ಹೇಗಿರುತ್ತೆ?
ಸೌಜನ್ಯ ಪ್ರಕರಣ ಮತ್ತು ಅದಕ್ಕಿಂತ ಹಿಂದೆ ನಡೆದಂಥ ಕೊಲೆ ಅತ್ಯಾಚಾರ ಪ್ರಕರಣಗಳ ಅದರಲ್ಲಿ ನೊಂದಂಥವರಿಗೆ ನ್ಯಾಯ ಸಿಗಬೇಕು. ನನ್ನ ಮಗಳಿಗಾದ್ರೆ ನಾನು ಹೋಗಿ ಹೊಡ್ಯಾಕ್ ಹೋಗ್ತೇನೆ, ಆದರೆ ಎಷ್ಟೋ ತನಕ ನಾನು ನನ್ನ ಮಗಳ ಜೊತೆಗೆ ಇರ್ತೇನೆ, ದಿನ ಇರ್ತೇನೆ. ಸೌಜನ್ಯಗಳನ್ನ ಎಲ್ಲರೂ ತಮ್ಮ ಮನೆ ಮಗಳಂತ ನೋಡ್ತಾ ಇದ್ದಾರೆ. ಹೆಣ್ಣುಮಕ್ಕಳಿಗೂ ಕೂಡ ಸುರಕ್ಷತೆ ಸಿಗಬೇಕು ಅನ್ನೋದು ಒಂದು ದೊಡ್ಡ ಮಟ್ಟದ ಆಗ್ರಹ ಆಗಬೇಕು. ಸೌಜನ್ಯ ಹೆಲ್ಪ್ ಲೈನ್ ಅಂತ ಆಗಬೇಕು. ಫೇಸ್ಬುಕ್ಕಲ್ಲಿ ಅಥವಾ ಕಾಲ್ ಮಾಡಿ ಕೆಟ್ಟ ಕೆಟ್ಟದಾಗ ಬೈತಿರ್ತಾರೆ, ಹೊಲಸಸ್ ಬೈತಿರ್ತಾರೆ, ಫೋಟೋಗಳನ್ನು ಇದು ಮಾಡ್ತಾ ಇದ್ದಾರೆ. ಎಲ್ಲಿವರೆಗೆ ಭಾಷಣ, ಎಲ್ಲಿವರೆಗೆ ಡಿ ಪಿ, ಎಲ್ಲಿವರೆಗೆ ಪೋಸ್ಟರ್, ಎಲ್ಲಿವರೆಗೆ ಅದ್ರ ಕಾರ್ಯರೂಪಕ್ಕೆ ತರಲಾರ್ದೇನೆ. ಕಾಲೇಜ್ ಲೆಕ್ಚರ್ ಹತ್ತಿದ್ದಾರೆ, ಅದೇ ಕಾಲೇಜಿನ ಲೆಕ್ಚರ್ ಹತ್ತಿದ್ದಾರೆ. ಕನಸಿನಲ್ಲಿ ಬಂದಿದ್ಲು ಸರ್, ಕಣ್ಣಲ್ಲಿ ನೀರು ಬರಕತ್ತ. ತಕ್ಷಣನೇ ಹೋಗಿ ನಾನು ಮನೆಗೆ ಹೋಗಿ ಹೋರಾಟಕ್ಕೆ ಹೋಗ್ಬಿಟ್ಟೆ. ನಾನು ಹಿಂದೆ ಮಲಗಿದ್ದೆ. ನನ್ನಂತಹ ಮಲಗದಂತಹ ಸಾವಿರಾರು ಜನಕ್ಕೆ ಅವಳು ಎಬ್ಬಿಸ್ತಾ ಇದ್ದಾಳೆ ಇವತ್ತು.
ಎಲ್ಲಿವರೆಗೂ ನ್ಯಾಯ ಸಿಗಲ್ಲ ಅಲ್ಲಿವರೆಗೂ ನೀವು ಈ ಹೋರಾಟದಿಂದ ಹಿಂದೆ ಸರಿಯುವ ಮಾತೇ ಇಲ್ಲ.
ಖಂಡಿತ ಇಲ್ಲ ಸರ್, ಅದಾಗಲ್ಲ.
ಒಂದು ಸೌಜನ್ಯ ಪ್ರಕರಣ ಏನಿದೆ, ಕೇವಲ ಒಂದು ಪ್ರಕರಣವಾಗಿ ಮಾತ್ರ ಪ್ರತಿಧ್ವನಿಸ್ತಿಲ್ಲ, ಒಂದು ಚಳುವಳಿಯಾಗಿ ಈಗ ಮಾರ್ಪಟ್ಟಿದೆ ದೊಡ್ಡ ಮಟ್ಟದಲ್ಲಿ. ಆ ಸಾವಿನ ಮುಖಾಂತರ ಈ ರೀತಿಯಾಗಿ ನಡೆಯುವಂತಹ ಅತ್ಯಾಚಾರ ಅಥವಾ ಕೊಲೆ ಆಗ್ಲಿ ಕೊನೆ ಆಗ್ಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ಆಶಯ. ಸೊ ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ಒಂದು ದೊಡ್ಡ ಸಮೂಹನೇ ಇಲ್ಲಿ ನಿಂತ್ಕೊಂಡಿರುವಂತದ್ದು, ಈ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಬೇಕು, ಅಲ್ಲಿ ಯಾರು ನಿಜವಾದ ಅಪರಾಧಿಗಳಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ನೋ.
ಹೌದು.
ಸೊ ಹಾಗಾಗಿ ಈ ಪ್ರಕರಣವನ್ನ ಇಟ್ಟುಕೊಂಡು ಮುಂದೆ ನಿಮ್ಮ ಹೆಜ್ಜೆಗಳು ಹೇಗಿರುತ್ತೆ? ಯಾಕಂದ್ರೆ ಒಂದಷ್ಟು ಕಾನೂನುಗಳು ಕೂಡ ಗಟ್ಟಿ ಆಗ್ಬೇಕಾಗುತ್ತೆ.
ಹೌದು.
ಈ ನಿಟ್ಟಿನಲ್ಲಿ ನಿಮ್ಮ ಹೋರಾಟ ಹೇಗಿರುತ್ತೆ?
ನೋಡಿ, ಇದರಲ್ಲಿ ಮುಖ್ಯವಾಗಿ ಒಂದು ಸೌಜನ್ಯ ಪ್ರಕರಣ ಮತ್ತು ಅದಕ್ಕಿಂತ ಹಿಂದೆ ನಡೆದಂಥ ಕೊಲೆ ಅತ್ಯಾಚಾರ ಪ್ರಕರಣಗಳ ಅದರಲ್ಲಿ ನೊಂದಂಥವರಿಗೆ ನ್ಯಾಯ ಸಿಗಬೇಕು ಒಂದನೇದ್ದು. ಎರಡನೇದ್ದು, ಇಡೀ ರಾಜ್ಯದಲ್ಲಿ ಈ ಥರ ಪ್ರಕರಣಗಳು ಬರೀ ಅತ್ಯಾಚಾರ ಒಂದೇ ಅಲ್ಲ, ಈವ್ ಟೀಸಿಂಗ್ ಇದೆಯಲ್ಲ, ರಸ್ತೆಯಲ್ಲಿ ಗೇಲಿ ಮಾಡ್ತಾರೆ, ಹೆಣ್ಮಕ್ಳಿಗೆ ಚಿಡಾಯಿಸ್ತಾರೆ. ನನ್ನ ಮಗಳಿಗಾದರೆ ನಾನು ಹೋಗಿ ಹೊಡ್ಯಾಕೆ ಹೋಗ್ತೇನೆ, ಆದರೆ ಎಷ್ಟೋ ತನಕ ನಾನು ನನ್ನ ಮಗಳ ಜೊತೆಗೆ ಇರ್ತೇನೆ, ದಿನ ಇರ್ತೀನ?
ಸಾಧ್ಯ ಇಲ್ಲ,
ಆಗಲ್ಲ. ಸೊ ಹೆಣ್ಣು ಮಕ್ಕಳ ಸುರಕ್ಷತೆ ಅನ್ನೋದು ಕೂಡ ಇವತ್ತು ಬಹಳ ಮುಖ್ಯ ಆಗಿದೆ. ಹೀಗಾಗಿ ಈ ಹೋರಾಟಕ್ಕೆ ಅಷ್ಟೊಂದು ಬೆಂಬಲ ಬರ್ತಾ ಇದೆ. ಸೌಜನ್ಯಗಳನ್ನ ಎಲ್ಲರೂ ತಮ್ಮ ಮನೆ ಮಗಳಂತ ನೋಡ್ತಾ ಇದ್ದಾರೆ. ಅಂದರೆ ಈ ರಾಜ್ಯದಲ್ಲಿ ಅದೊಂದು ಆ ಒಂದು ಪ್ರಜ್ಞೆ ಬೆಳಿಬೇಕು. ಈಗ ಬೇರೆ ಬೇರೆ ಕಾನ್ಸೆಪ್ಟ್ ಬೆಳೆದು, ಗೋ ಹತ್ಯೆ ನಿಷೇಧ, ಗೋ ರಕ್ಷಣೆ, ಅದೊಂದು ಬೆಳೆದು ಬಂದ್ಬಿಟ್ಟಿದೆ. ಅದೇ ರೀತಿ ಹೆಣ್ಣುಮಕ್ಕಳಿಗೂ ಕೂಡ ಸುರಕ್ಷತೆ ಸಿಗಬೇಕು ಅನ್ನೋದು ಒಂದು ದೊಡ್ಡ ಮಟ್ಟದ ಆಗ್ರಹ ಆಗಬೇಕು. ಅದು ಎಲ್ಲರದು ನೀಡದು. ನಮ್ಮ ಮನೆಯ ಅವಶ್ಯಕತೆನೂ ಹೌದು, ನಿಮ್ಮ ಮನೆಯ ಅವಶ್ಯಕತೆನೂ ಹೌದು. ಇದೇನು ಪೊಲಿಟಿಕಲ್ ಅಜೆಂಡಾ ಅಲ್ಲ, it is a family agenda. ಪ್ರತಿಯೊಬ್ಬ ಫ್ಯಾಮಿಲಿ ಹೋಲ್ಡರ್ದು ಅವಶ್ಯಕತೆ ಅದು. ಹೀಗಾಗಿ ನಾವೇನು ಮಾಡ್ತಾ ಇದ್ದೀವಿ, ಒಂದು ಸೌಜನ್ಯ ಹೆಲ್ಪ್ಲೈನ್ ಅಂತ ಆಗಬೇಕು.
ಫೇಸ್ಬುಕ್ಕಲ್ಲಿ ಅಥವಾ ಕಾಲ್ ಮಾಡಿ ಕೆಟ್ಟ ಕೆಟ್ಟದಾಗಿ ಬೈತಿರ್ತಾರೆ, ಹೊಲ್ಸೊಸ್ ಬೈತಿರ್ತಾರೆ, ಫೋಟೋಗಳನ್ನು ಇದು ಮಾಡ್ತಾ ಇದ್ದಾರೆ. ಮೊನ್ನೆ ಎಸ್ ಡಿ ಎಮ್ನಾಗ ಒಬ್ಬ ಲೆಕ್ಚರರ್ ಸಿಕ್ಕಾಕೊಂಡ, ಕೇಸ್ ಆಯಿತು, ಪೋಕ್ಸೋ ಕೇಸ್ ಆಯಿತು, ತರಬೇತಿದಾರ.
ತರಬೇತಿದಾರ. ಹ್ಮ್ ಹ್ಮ್
ಹಾಂ, ಅವನು ಮುಸ್ಲಿಮ್.
ಹ್ಮ್
ಮುಸ್ಲಿಂ ಅದರಲ್ಲಿ ಪಾಪ ಹೆಣ್ಮಕ್ಳಲ್ಲೂ ಹೆಣ್ಮಕ್ಳು ಮುಸ್ಲಿಂ ಇದ್ದಾರೆ.
ಹ್ಮ್
ಬರಲಿ ಪುಂಗಿದಾಸರು ಬರಲಿ ಈಗ.
ಹ್ಮ್
ಯಾಕೆ ಅಂದರೆ ನಮ್ಮ ಉದ್ದೇಶ ಬರೀ ಇದು ಒಂದೇ ಅಲ್ಲ, ಈ ಥರ ಹೆಣ್ಮಕ್ಳಿಗೆ ಈ ಥರ ಕಿರುಕುಳ ಕೊಡೋದು ನಿಲ್ಬೇಕು, ಅದು ನಿಲ್ಬೇಕು ಸರ್. ಬರೀ ಎಲ್ಲಿ ಎಷ್ಟು ಎಷ್ಟು ದಿನ ಅಂತ ಭಾಷಣ ಮಾಡ್ತೀರಿ? ಭಾರತ ಮಾತೆ, ಆಮೇಲೆ ಎಲ್ಲಿ ಹೆಣ್ಣನ್ನು ಪೂಜಿಸ್ತೇವೆ ಅಲ್ಲಿ ಅಲ್ಲಿ ದೇವತೆಗಳಿರ್ತಾರೆ. ಎಲ್ಲಿವರೆಗೆ ಪೋಸ್ಟ್, ಎಲ್ಲಿವರೆಗೆ ಭಾಷಣ, ಎಲ್ಲಿವರೆಗೆ ಡಿ ಪಿ, ಎಲ್ಲಿವರೆಗೆ ಪೋಸ್ಟರ್, ಎಲ್ಲಿವರೆಗೆ ಅದ್ರ ಕಾರ್ಯರೂಪಕ್ಕೆ ತರಲಾರ್ದೇನೆ ಏನು ಸುಮ್ಮನೆ ಅದು
ಭಾಷಣಕ್ಕೆ ಸೀಮಿತ ಆಗಬಾರ್ದು. ಎಲ್ಲಿವರೆಗೂ ನ್ಯಾಯ ಸಿಗಲ್ಲ ಅಲ್ಲಿವರೆಗೂ ನೀವು ಈ ಹೋರಾಟದಿಂದ ಹಿಂದೆ ಸರಿಯೋ ಮಾತೇ ಇಲ್ಲವ?
ಖಂಡಿತ ಇಲ್ಲ ಸರ್, ಅದು ಆಗಲ್ಲಲ್ಲ. ನಾವು ನಿಮಗೆ ಸುಮ್ಮನೆ ವೆರಿ ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ, ಕ್ಯಾಮ್ರಾ ಇಲ್ಲಂದ್ರೂ ಈ ಮಾತು ಹೇಳ್ತಾ ಇದ್ದೆ.
ಹ್ಮ್ Yes sir.
ನನಗೇನು ಬೇಡ ಅಂತ ಸುಮ್ಮನೆ ಬರೀ ಎರಡು ತಾಸು ನನಗೆ ಸುಮ್ಮನೆ ಕೂಡಕ್ಕೆ ಬಿಡಲ್ಲ, ಎಬ್ಬಿಸ್ಬಿಡ್ತೈತೆ ನನಗೆ.
ಹ್ಮ್
ನನ್ನಂಥ ಸಾವಿರಾರು ಜನಕ್ಕೆ ಎಬ್ಬಿಸ್ತಾಳೆ ಅವಳು.
ಅಂದರೆ ಒಂದು ಶಕ್ತಿ ದೇವತೆಯಾಗಿ ಹಾಗೆ ಸೌಜನ್ಯ ಮಾರ್ಪಟ್ಟಿದಲ್ಲ ಅಂತ.
ಒಬ್ಬರು ಕಾಲೇಜ್ ಲೆಕ್ಚರ್ ಹತ್ತಿದ್ದಾರೆ ನನಗೆ, ಅದೇ ಕಾಲೇಜಿನ ಲೆಕ್ಚರ್ ಹತ್ತಿದ್ದಾರೆ.
ಹ್ಮ್
ಕನಸಿನಲ್ಲಿ ಬಂದಿದ್ಲು ಸರ್, ಕಣ್ಣಲ್ಲಿ ನೀರು ಬರಕತ್ತು ನನಗೆ.
ಹ್ಮ್
ತಕ್ಷಣನೇ ಹೋಗಿ ನಾನು ಮನೆಗೆ ಹೋಗಿ ಹೋರಾಟಕ್ಕೆ ಹೋಗ್ಬಿಟ್ಟೆ ನಾನು ಅಂತ, ಮಹೇಶ್ ಶೆಟ್ಟರ್ ಹೋರಾಟಕ್ಕೆ ಹೋದೆ ನಾನು ಅಂತ. ಸಾವಿರಾರು ಜನಕ್ಕಾಗಿದೆ ಹಾಗೆ. ಅವಳು ಎಲ್ಲರನ್ನೂ ಜಾಗೃತಿಸ್ತಾ ಇದ್ದಾಳೆ. ಯಾ ನಾನು ಹಿಂದೆ ಮಲಗಿದ್ದೆ, ಮಹೇಶ್ ಶೆಟ್ಟರ್ ಮಾತಾಡೋಕ್ಕಿಂತ ಮುಂಚೆ ನಾನು ಮಲಗಿದ್ದೆ.
ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಎಂಟ್ರಿ ಆಗಿದ್ದಲ್ಲ.
ಹೌದು, ಮಲಗಿದ್ದೆ ನಾನು.
ಹ್ಮ್ ಹ್ಮ್
ನನ್ನಂತಹ ಮಲಗದಂಥ ಸಾವಿರಾರು ಜನಕ್ಕೆ ಅವಳು ಎಬ್ಬಿಸ್ತಾ ಇದ್ದಾಳೆ ಇವತ್ತು.
ಹ್ಮ್
ಯಾಕಂದ್ರೆ ನಾನು ಒಬ್ಬಳೇ ಅಲ್ಲ, ನನಗೋಸ್ಕರ ಅಲ್ಲ, ನಿಮ್ಮ ಮನೆ ಮಕ್ಕಳಿಗೋಸ್ಕರ, ನಿಮ್ಮ ಅಕ್ಕ ತಂಗಿಯರಿಗೋಸ್ಕರ ಎದ್ದು ಬನ್ನಿ ಅಂತ ಅವಳು ಎಬ್ಬಿಸ್ತಾ ಇದ್ದಾಳೆ.
ಹ್ಮ್
mahesh shettythimarodi ಅದೊಂದು ಈಸ್ ಅದು ಒಂಥರ ಬಂಟ ಅಂತ ಹೇಳ್ತಾರಲ್ಲ, ಆ್ಯಸ್ ಅ ಮಷಿನ್ ಹಂಗೆ ಅವರು ಅದರದ್ದು ಆ ಒಂದು ಶಕ್ತಿ ಮಹೇಶ್ ಶೆಟ್ಟರ್ ಮುಖಾಂತರ ಅವಳು ಎಲ್ಲರನ್ನೂ ಎಬ್ಬಿಸ್ತಾ ಇದ್ದಾಳೆ.
ಹ್ಮ್ ಹಾಗಾದರೆ ಈ ಒಂದು ಹೋರಾಟಕ್ಕೆ ಖಂಡಿತವಾಗಿ ತಾರ್ಕಿಕ ಅಂತ್ಯ ಸಿಗುತ್ತೆ.
ಕಣ್ ಖಂಡಿತ ಸಿಕ್ಕೇ ಸಿಗುತ್ತೆ. ಮತ್ತೆ ಇಡೀ ಜಗತ್ತು ನೋಡಬೇಕು, ಯಾರು ಇನ್ನು ಮುಂದೆ ಅತ್ಯಾಚಾರ ಮಾಡೋಕ್ಕೆ ಅಥವಾ ಹೆಣ್ಮಕ್ಳನ್ನ ಕಣ್ಣೆತ್ತಿ ನೋಡೋಕ್ಕೆ, ಕೆಟ್ಟ ಗಣ್ಣಿಂತ ನೋಡೋದಕ್ಕೆ ನೂರು ಸಾರಿ ಯೋಚನೆ ಮಾಡಬೇಕು.
ಹ್ಮ್ ಕೆಟ್ಟದಾಗಿ. ಹ್ಮ್
ಆ ನಮೂನೆ ಶಿಕ್ಷೆ ಆಗುತ್ತೆ ಅವ್ರಿಗೆ.
ಹ್ಮ್.
ಆ ರಿಸಲ್ಟ್ ಬಂದೇ ಬರ್ತದೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.